ಚನ್ನಪಟ್ಟಣ ಕ್ಷೇತ್ರದ ಶಾಸಕ ಸಿಪಿ ಯೋಗೇಶ್ವರ್ ಪಾಳ್ಯದಲ್ಲಿ ತನ್ನದೇ ಛಾಪು ಮೂಡಿಸಿ ಸರಳ ಸಜ್ಜನಿಕೆಗೆ ಪಾತ್ರವಾಗಿದ್ದ ಹಾಗೂ ಕುಳ್ಳಪ್ಪ ಎಂದೇ ಜನನಿತವಾಗಿದ್ದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶಿವಲಿಂಗಯ್ಯ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದರು. ಅಜಾತಶತ್ರುವಾಗಿ ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಕಾಣುವ ಶಿವಲಿಂಗಯ್ಯ ಅಕಾಲಿಕ ಅಪಘಾತದಲ್ಲಿ ಲಿಂಗೈಕ್ಯವಾಗಿರುವುದು ನಗರ ಹಾಗೂ ತಾಲೂಕಿಗೆ ತುಂಬಲಾರದ ನಷ್ಟವಾಗಿದೆ ಎಂದೇ ಹೇಳಬಹುದು. ಮಾಜಿ ಸಚಿವ ಹಾಲಿ ಶಾಸಕ ಸಿಪಿ ಯೋಗೇಶ್ವರ್ ಅವರ ಹತ್ತಿರ ಸಂಬಂಧಿ, ಸಂಬಂಧದಲ್ಲಿ ಭಾವ ಆಗಿದ್ದ ಶಿವಲಿಂಗಯ್ಯ ಕುಳ್ಳಪ್ಪ ತಿಟ್ಮಾರಳ್ಳಿ ಕೆರೆ ಏರಿಯ ಮೇಲೆ ನಡೆದ ಅಪಘಾತದಲ್ಲಿ ಇಹಲೋಕ ತ್ಯಜಿಸಿ ಮರೆಯಾಗಿರುವುದು ದುಃಖಕರ ಸಂಗತಿ. ದಶಕಗಳ ಹಿಂದೆಯೇ ತಾಲೂಕು ಪಂಚಾಯಿತಿ ಸದಸ್ಯರಾಗಿ ರಾಜಕಾರಣ ಪ್ರವೇಶ ಮಾಡಿ ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಂಡಿದ್ದ ತಗಚಗೆರೆ ಕುಳ್ಳಪ್ಪ ಸಿಪಿಐ ಗರಡಿಯಲ್ಲಿ ತನ್ನದೇ ಆದ ಹೆಸರು ಪಡೆದಿದ್ದರು ಎಂಬುದರಲ್ಲಿ ಎರಡು ಮಾತಿಲ್ಲ. ಮೃತರ ಅಂತ್ಯಕ್ರಿಯೆಯು ತಾಲೂಕಿನ ತಗಚಗೆರೆ ಗ್ರಾಮದಲ್ಲಿ ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ನಡೆಯಲಿದೆ ಎಂದು ನೊಂದ ಕುಟುಂಬಸ್ಥರು ಜಿಲ್ಲೆಯ ಜನರ ನಾಡಿಮಿಡಿತ sangrama TV ಮುಖಾಂತರ ತಿಳಿಸಿದ್ದಾರೆ.